ಪಾಸೇ ಆಗುತ್ತೆ. ಅಂಡರ್ ಪಾಸ್ ಆದಾಗ ಗಾಡಿ ಎಲ್ಲ ಕೆಳಗೆ ಹೋಗ್ತವೆ, ಆ ಕಡೆ ಈ ಕಡೆ ಸರ್ವಿಸ್ ರೋಡ್ ಇರ್ತವೆ. ಇಲ್ಲೊಂದು ಮೇಲಿಂದ ಒಂದು ಬ್ರಿಡ್ಜ್ ಮಾಡ್ತಾರೆ, ಇಲ್ಲಿಂದ ಕ್ರಾಸ್ ಆಗೋರಿಗೆ. ಭತ್ತ ಸರಿ ಇಲ್ವಂತೆ, ರಿಜೆಕ್ಟ್ ಆಗ್ಬಿಡೈತೆ. ನೋಡಿಲ್ಲಿ ಎಷ್ಟು ಚೆಲ್ಲಿದೆ ನೋಡಿ, ಚೆಕ್ ಮಾಡಿ. ಭತ್ತ ಏನು ಲಲ್ಲಲ್ಲ ಲಲ್ಲಲ್ಲ ಎಪ್ಪತ್ತರಲ್ಲಿ ಓಡಿಸ್ತಾ ಇದ್ದೀನಿ, ಎಪ್ಪತ್ತರಲ್ಲಿ ಓಡಿಸ್ತಾ
ನಮ್ಮ ಟೈಮೇ ಚೆನ್ನಾಗಿಲ್ಲ, ಏನಪ್ಪ ಅಂತ ಗೊತ್ತಾಗ್ತಿಲ್ಲ ನೋಡಿ. ಹೊಸ ಟೈರ್ ಹಾಕಿ ವಾರ ಆಗಿಲ್ಲ ನೋಡಿ, ಬೋಲ್ಟ್ ಹೊಡೆದು ಪಂಚರ್ ಆಗಿದೆ ನೋಡಿ.
ನೋಡಿ ನಮ್ಮ ಸಂದೀಪ ನಿನ್ನೆ ಲೋಡ್ ಆಗಿದ್ದು ಮೂರು ಗಂಟೆಗೆ, ಬಿಲ್ ಕೊಟ್ಟಿದ್ದು ನೋಡ್ರೆ ಎಂಟು ಗಂಟೆ. ಈಗ ಅದೇನು ನನಗೆ ಅಂತಾನೆ ಈ ಥರ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಯಾವ ಕಂಪ್ನಿಯಲ್ಲಿ ಹೋದ್ರು ಲೋಡ್ ಆದರೆ ಬಿಲ್ಲೇ ಕೊಡಲ್ಲ ಅಂತಾರೆ. ಗೋವಾದಲ್ಲೂ ಹಂಗೆ ಮಾಡ್ತಾರೆ, ಇಲ್ಲೂ ಅಷ್ಟೇ. ಇಷ್ಟೊತ್ತಿಗೆ ನಾನು ಹುನಗುಂದದಲ್ಲಿ ಇರಬೇಕಾಗಿತ್ತು, ನೂರು ಕಿಲೋಮೀಟ್ರ್ ಮುಂದೆ ಇರಬೇಕಾಗಿತ್ತು. ನೋಡಿ ಇವಾಗ ಟೈಮು ಎಂಟು ಗಂಟೆ. ಇನ್ನು ಹುಣಸಗಿ ಸಿಟಿ ಒಳಗೆ ಇವಾಗ ಎಂಟ್ರಿ ಕೊಟ್ಟಿದ್ದೀನಿ. ಏನಪ್ಪ ಏನು ಮಾಡೋದು ಯಪ್ಪ ದೇವ್ರೆ. ಇಲ್ಲೇ ಎಂಟು ಗಂಟೆ ಅಂದರೆ ತುಮಕೂರು ಹೋಗೋಷ್ಟೊತ್ತಿಗೆ ಲೋಡಾದ ಬಿಟ್ಟಿದ್ರೆ ಆರಾಮಾಗಿ ಬೆಳಗ್ಗೆ ನಾಲ್ಕೈದು ಗಂಟೆ ತುಮಕೂರು ಹೊಡೆದ್ಬಿಡ್ಬೋದಿತ್ತು. ಇವಾಗ ಒಂದು ಎಂಟು ಒಂಬತ್ತು ಗಂಟೆ ಆಗ್ಬೋದು, ಏನು ಮಾಡೋಕ್ಕಾಗಲ್ಲ. ಸರ್ವರ್ ಬ್ಯುಸಿ ಸರ್ವರ್. ಬೆಳಗ್ಗೆ ನಾವು ಬಿಲ್ ಬಂದಾಗಿಂದ, ನಾನು ಅಲ್ಲಿ ಅಂಗಡಿ ತಾವ ಬಂದಾಗಿಂದ ಕಾಟಾ ಸ್ಲಿಪ್ ಕೊಟ್ಟಿದ್ದೀನಿ. ಆರು ಗಂಟೆವರೆಗೂ ಸುಮ್ಮನೆ ಕೂತ್ಬಿಟ್ಟು ಆರು ಗಂಟೆ ಮೇಲೆ ಬಿಲ್ ಮಾಡೋಕ್ಕೆ ಶುರು ಮಾಡ್ದೆ. ಇಂಟರ್ನೆಟ್ ಆನ್ಲೈನು ಸರ್ವರ್ ಬ್ಯುಸಿ ಬಂದ್ಬಿಡ್ತು, ಇಷ್ಟು ಲೇಟ್ ಮಾಡ್ಬಿಟ್ಟ. ಎಲ್ಲ ಆದಮೇಲೆ ಹೇಳ್ತಾನೆ, ಅಣ್ಣ ಲೇಟ್ ಆಯಿತು ಬೇಜಾರು ಮಾಡ್ಕೊಂಬೇಡ ಅಂತ. ಗಾಡಿ ಬಂದ ಕೂಡಲೇ ಅದೊಂದು ಬಿಲ್ ಒಂದು ಮಾಡಿಕೊಟ್ಬಿಟ್ರಯ್ಯ, ಹಾಂ ಹೋಯ್ತಿರ್ತಾರೆ ಅನ್ನೋ ಇದೇ ಇಲ್ಲ. ಏನು ಮಾಡೋಕ್ಕಾಗಲ್ಲ. ಟೈಮು ಎಂಟು ಗಂಟೆ ಆಗೇ ಹೋಯ್ತು. ಹೋಗೋಣ ಸೀದಾ ತಾಳಿಕೋಟೆ, ಮುದ್ದೇಬಿಹಾಳ ತಾಳಿಕೋಟೆಲಿ ಹೋಗಿ ಡೀಸೆಲ್ ಫುಲ್ ಮಾಡಿಸ್ಕೊಂಡು, ಡೀಸೆಲ್ ಅಂತೂ ಪೂರ್ತಿ ಎಂಡಿಗೆ ಬಂದಿದೆ. ತಾಳಿಕೋಟೆಲಿ ಹೋಗಿ ಡೀಸೆಲ್ ಫುಲ್, ಇಲ್ಲ ಇಲ್ಲೇ ಆದರೆ ಇಲ್ಲೇ ಫುಲ್ ಮಾಡಿಸ್ಕೋಬೋದು, ಬೇಡ ತಾಳಿಕೋಟೆಲಿ ಹೋಗೋಣ. ಇವ್ರ ಅಣ್ಣ ನೋಡಿ ನೋಡ್ದ ರೋಡಲ್ಲಿ ನಿಲ್ಸಿರೋದು. ಏನು ಹೇಳೋಣ ಇವ್ರಿಗೆಲ್ಲ, ಏನು ಹೇಳೋಣಪ್ಪ, ಪಾಸ್ ಆಗಲ್ಲ. ಇಲ್ಲಿ ರೈಟ್ಗೆ ಹೋದರೆ ಕೆಂಬಾವಿ ರೋಡು, ನಾವು ಸೀದಾ ಹೋಗೋದು Talikote road. Seven six eight five K A twenty eight. ಇದು ಕೆಂಬಾವಿ ಹೋಗೋ ರೋಡು, ಇದು ನಾವು ತಾಳಿಕೋಟೆ ಹೋಗೋ ರೋಡ್ ಸೀದಾ.
ಕೆಲವು ಕಾರ್ನವರು ಎಂಥ ಕೆಲಸ ಕೊಡ್ತಾರಂದರೆ ಅಂಥ ಕೆಲಸ ಕೊಡ್ತಾರೆ. ಓ ಹೋಗೋಣ ಹೋಗೋಣ ಹೋಗೋಣ. ಇಲ್ಲಿಂದ ನಾನ್ ಸ್ಟಾಪ್ ಬರ್ತಾನೆ ಇದ್ದೀನಿ. ಟೈಮು ಇವಾಗ ನೋಡ್ಬೋದು ಹನ್ನೊಂದು ಹತ್ತು ಹನ್ನೊಂದು ಕಾಲಾಗೋಯ್ತು. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ನಮ್ಮ ಇಲ್ಕಲಲ್ಲಿದ್ದೀನಿ. ಇಲ್ಲಿ ಬ್ರಿಡ್ಜ್ ಒಂದು ಮಾಡ್ತಾ ಇರೋದ್ರಿಂದ ಇಲ್ಲಿ ಒಂದು ಸ್ವಲ್ಪ ಜಾಮ್ ಆಗುತ್ತೆ, ಸ್ವಲ್ಪ ಅಷ್ಟೇ. ಹಂಪ್ಸ್ಗಳು ದೊಡ್ಡ ದೊಡ್ಡದಾಗಿ ಹಾಕವ್ರೆ. ಮುಂಚೆಯಿಂದನೂ ಇದು ಸ್ವಲ್ಪ ಡೇಂಜರ್ ಪ್ಲೇಸ್ ಇತ್ತು. ಏನಕ್ಕಪ್ಪ ಅಂದರೆ ಸಿಟಿ ಒಳಗಿಂದ ಬರೋ ಗಾಡಿಗಳು ಡೈರೆಕ್ಟಾಗಿ ಬರೋರು ಎಲ್ಲ ಸಮಸ್ಯೆ ಆಗೋದು. ಅದಕ್ಕೆ ಏನು ಮಾಡಿದ್ದಾರೆ, ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ವರ್ಕ್ ನಡೀತಾ ಐತೆ. ಆ ಕಡೆ ಗಾಡಿ ಅಲ್ಲಿ ಬಿಟ್ಟಿದ್ದಾರೆ, ಇದು ಇಲ್ಲಿಗೆ ಬಿಟ್ಟಿದ್ದಾರೆ. ಒಟ್ಟಿನಲ್ಲಿ ಬ್ರಿಡ್ಜ್ ಮಾಡಿದಾಗ ಏನಾಗುತ್ತೆ, ಆರಾಮಾಗಿ ಹೋಗ್ಬೋದು. ಯಾಕಪ್ಪ ಅಂದರೆ ಮುಂಚೆ ಎಲ್ಲ ಇಲ್ಲಿ ಬಂದಾಗ ಒಂದು ಸ್ವಲ್ಪ ಜಾಮ್ ಆಗೋದು, ಹಂಪ್ಸ್ಗಳು ಇಲ್ಲಿ ಸಿಕ್ಕಾಪಟ್ಟೆ ಹಂಪ್ಸ್ ಹಾಕಿರೋರು ಆ ಕಡೆ ರೋಡಲ್ಲಿ. ನಾವು ಒಂದು ಇದರಲ್ಲಿ ಬರ್ತಾ ಇರ್ತೀವಿ ಅಂದ್ಕೊಳ್ಳಿ, ಆ ಹಂಪ್ಸ್ಗಳು ಬಂದು ಸ್ಲೋ ಮಾಡೋದು ಗಾಡಿನೆಲ್ಲ ಆಗೋದು. ಇವಾಗ ಬ್ರಿಡ್ಜ್ ಮಾಡಿಬಿಟ್ಟ ಅಂದರೆ ಬೇಗ ಹೋಯ್ತಾ ಇರ್ಬೋದು. ಆದರೆ ಬ್ರಿಡ್ಜ್ ಯಾವ ಥರ ಮಾಡ್ತಾರ ಅನ್ನೋದೇ ಪ್ರಶ್ನೆ. ಅಂಡರ್ ಪಾಸ್ ಮಾಡ್ತಾರಾ ಇಲ್ಲ ಫ್ಲೈಓವರ್ ಮಾಡ್ತಾರಾ ಅನ್ನೋದೇ ಪ್ರಶ್ನೆ ಇಲ್ಲಿ. ಯಾಕಂದರೆ ನನ್ನ ಅನಿಸಿಕೆ ಅಂಡರ್ ಪಾಸ್ ಮಾಡ್ಬೋದು, ಫ್ಲೈಓವರ್ ಇಲ್ಲ ಅನಿಸುತ್ತೆ. ಯಾಕಂದರೆ ಫ್ಲೈಓವರ್ ಮಾಡಿದ್ರೆ ಇಷ್ಟೊತ್ತಿಗೆ ಪಿಲ್ಲರ್ಗಳು ಬರಬೇಕಾಗಿತ್ತು, ಪಿಲ್ಲರ್ಗಳಂತೂ ಯಾವೂ ಬಂದಿಲ್ಲ. ಹಾಗಾಗಿ ನನ್ನ ಅನಿಸಿಕೆ ಪ್ರಕಾರ ಅಂಡರ್ ಪಾಸೇ ಆಗುತ್ತೆ. ಅಂಡರ್ ಪಾಸ್ ಆದಾಗ ಗಾಡಿ ಎಲ್ಲ ಕೆಳಗೆ ಹೋಗ್ತವೆ, ಆ ಕಡೆ ಈ ಕಡೆ ಸರ್ವಿಸ್ ರೋಡ್ ಇರ್ತವೆ. ಇಲ್ಲೊಂದು ಮೇಲಿಂದ ಒಂದು ಬ್ರಿಡ್ಜ್ ಮಾಡ್ತಾರೆ, ಇಲ್ಲಿಂದ ಕ್ರಾಸ್ ಆಗೋರಿಗೆ ಮೇಲಿಂದ ಒಂದು ಬ್ರಿಡ್ಜ್ ಮಾಡಿಬಿಡ್ತಾರೆ ಈ ಕಡೆಯಿಂದ ಆ ಕಡೆಗೆ. ನೈಂಟಿ ನೈನ್ ಪರ್ಸೆಂಟ್ ಅದೇ ಅಲ್ಲಿ ಕಾಣ್ತಿರ್ಬೋದು ನೋಡಿ, ಕೆಳಗಡೆ ಎಷ್ಟು ಆಳ ಇದು ಮಾಡಿದಾರಂತ ಕಾಣ್ತಿದ್ಯಾ? ನಮ್ಮ ಅರ್ಜುನ ಇರೋದ್ರಿಂದ ಕಾಣಲ್ಲ. ಇದು ಇಳಕಲ್ ಸಿಟಿ ಒಳಗೆ ಹೋಗೋ ದಾರಿ ಇದು. ಇಲ್ಲಿ ನಮ್ಮ ಬಸವೇಶ್ವರ ಸರ್ಕಲ್ ಇದೆ ನೋಡಿ, ಕಾಣಲ್ಲ ಎಲ್ಲ ಇವಾಗೆಲ್ಲ. ಅದು ಬಸವೇಶ್ವರ ಸರ್ಕಲ್ಲು. ಫ್ಲೈಓವರ್ ಅಂತೂ ಇಲ್ಲ, ಅಂಡರ್ ಪಾಸ್ ಮಾಡ್ತಾ ಇದ್ದಾರೆ. ಬೆಸ್ಟ್ ಅದು ಅಂಡರ್ ಪಾಸು. ಅಣೆಯ ಅಂತಂದಿರ ದಾರಿ ಬಿಡ್ರು ದಾರಿ ಬಿಡ್ರು, ಇಲ್ಲೇ ಹನ್ನೊಂದು ಕಾಲು ಆಗೋಯ್ತು, ದಾರಿ ಬಿಡ್ರು. ಇನ್ನು ಬೆಳಗಾನ ಓಡಿಸಿರು ಹೋಗೋಕ್ಕಾಗಲ್ಲ.
ಈ ತಮಿಳ್ನಾಡು ಗಾಡಿಯವರಿಂದ ಎಷ್ಟು ಹಿಂಸೆ ಆಗುತ್ತೆ ಅಂದರೆ ಅವ್ರು ಹೋಗೋದಿಲ್ಲ, ಹೋಗೋರ್ಗೂ ಬಿಡಲ್ಲ, ದಾರಿ ಬಿಡಲ್ಲ ಅವರು. ನೋಡ ಲೆವೆಲ್ಲಾಗೈತೆ, ಅಲ್ಲಿ ಬ್ರೇಕ್ ಹೊಡ್ಕೊಂಡು ಸ್ಲೋ ಮಾಡ್ತಾನೆ ನೋಡಿದ್ರೆ ಒಂದು ಕಿಲೋಮೀಟರ್ ದೂರದಲ್ಲೇ ಬ್ರೇಕ್ ಹೊಡ್ಕೊಂತಾನೆ. ಹಂಸು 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 ಹಂಸು. ಇಲ್ಕಲಲ್ಲಿ ಒಂದು ಇಬ್ಬರು ಮೂವರು ನಮ್ಮ ಸ್ನೇಹಿತರವರೇ ಸಬ್ಸ್ಕ್ರೈಬರ್. ಓ ಸಮಾಧಾನ, ಇಬ್ಬರು ಮೂವರು ಅವರೇ ಮೆಸೇಜ್ ಹಾಕ್ತಾ ಇರ್ತಾರೆ. ಆಮೇಲೆ ನಮ್ಮ Vinod K S R T C ಇದು sorry V R L driver, V R L bus driver. ಆಹಾ ಹಾ ಹಾ ಹಾ, ಗಾಡಿ ಹೆಂಗೆ ರೋಲ್ ಆಯ್ತದಂದರೆ ಹೈಟ್ ಇರೋದಕ್ಕೆ ಅದಕ್ಕೂ ಸುಮ್ಮನೆ ಹಿಂಗಿತ್ತು ಗಾಡಿ, ಹಿಂಗಾಗಿ ಹಿಂಗಾಯ್ತು. ಯಬ್ಬಾ. ಓಕೆ, ಇಳಕಲ್ ಬಿಟ್ಟಿದ್ದಂತೂ ಆಯಿತು. ಇಲ್ಲಿಂದ ಹೊಡಿತಾರಣ ನಾನ್ ಸ್ಟಾಪು. ಮುಂದೆ ಟೋಲಾಗ ಒಂದ್ಸಲ ನಿಲ್ಲಿಸ್ಬಿಟ್ಟು ಟಯರ್ಗಳೆಲ್ಲ ಚೆಕ್ ಮಾಡ್ಕೊಂಡು, ಹಗ್ಗ ಎಲ್ಲ ಚೆಕ್ ಮಾಡ್ಕೊಂಡು, ಒಂದು ಟೀ ಕುಡ್ಕೊಂಡು ಸೀದಾ ಸೀದಾ ಹೋಯ್ತಾರಣ್ಣ. ನಿನ್ನೆ ಒಬ್ರು ಯಾರೋ ಲೈವಲ್ಲಿ ಒಬ್ರು ಒಂದು ಮೆಸೇಜ್ ಹಾಕಿದ್ರು, ಅಣ್ಣ ಜಾಸ್ತಿ ಟೀ ಕುಡಿತೀಯಾ ಕಾಫಿ ಕುಡಿ ಅಂತ. ಕಾಫಿ ಎಲ್ಲೂ ಸಿಗಲ್ಲ, ಕೆಲವೊಂದು ಹೋಟ್ಲಲ್ಲಿ ಸಿಗ್ತವೆ ಕಾಫಿ, ಕೆಲವೊಂದು ಹೋಟ್ಲಲ್ಲಿ ಸಿಗಲ್ಲ. ಹಂಗಾಗಿ ನಾವು ಜಾಸ್ತಿ ಸಿಗೋದು ಟೀನೇ, ಟೀ ಕುಡ್ಕೊಂಬರ್ತೀವಿ. ಯಾಕಂದರೆ ಕಾಫಿ ಮಾಡಬೇಕು, ಪದೇ ಪದೇ ಮಾಡೋಕ್ಕಾಗಲ್ಲ ಅಂತೇಳಿ. ಈಗ ಹೋಟ್ಲವರೆಲ್ಲ ಸ್ವಲ್ಪ ಬೇಜವಾಬ್ದಾರಿ, ಟೀ ಆದರೆ ಮಾಡಿಕ್ಕು ಪಾಸ್ಕಲ್ಲಿ ಇದು ಫ್ಲಾಸ್ಕಲ್ಲಿ ಇಟ್ಬಿಟ್ಟು ಬಿಟ್ಬಿಡ್ತಾರೆ, ಉಯ್ದು ಉಯ್ದು ಕೊಟ್ಬಿಡ್ತಾರೆ. ಆ ಥರ ನಮಗೆಲ್ಲರೂ ಮಾಡ್ಕೊಡತ್ತಾವ ಸಿಕ್ಕಿದಾಗ ನಾವು ಕಾಫಿನೇ ಕುಡಿತೀವಿ. ಪ್ಲಸ್ ನಾನು ಗಾಡಿಯಲ್ಲಿ ಯಾವೆಲ್ಲ ಲೋಡು ಟೀಯಲ್ಲೂ ಸಿಗದೆ ಹೋದಾಗ ಗಾಡಿಯಲ್ಲಿ ನಾನು ಕಾಫಿನೇ ಮಾಡ್ಕೊಂಡು ಕುಡಿಯೋದು, ಬ್ರೂ ಕಾಫಿನೇ. ಸಿಗದೆ ಹೋದಾಗ ಏನು ಮಾಡೋಕ್ಕಾಗಲ್ಲ, ಟೀನೇ ಕುಡ್ಕೊಳ್ಳೋದು. ನೋಡ್ರಿ ಹೋಗೋಣ ಆರಾಮಾಗಿ. ಚಿತ್ರದುರ್ಗ ಬರ್ಬೇಕಾದ್ರೆ ಟೈಮು ಆರು ಗಂಟೆ ಆರು ಕಾಲಾಗೋಯ್ತು. ಚಿತ್ರದುರ್ಗ ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ. ಟೈಮ್ ಈಗ ಆರು ಕಾಲು. ಅಲ್ಲಿಂದ ನಾನು ಸ್ಟಾಪ್ ಹೊಡ್ಕೊಂಡು ಬಂದೆ. ನಮ್ಮ ಖಾನಾವಸಳೆಲ್ಲ ಬಿಟ್ಟು ಮುಂದೆ ಬರ್ಬೇಕಾದ್ರೆ ಒಂದು ನಾಲ್ಕು ಗಂಟೆ ಇರ್ಬೋದು, ಮೂರು ಮೂರುವರೆ ಇರ್ಬೋದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಡ್ತು, ಕಂಟ್ರೋಲ್ ಆಗಲಿಲ್ಲ. ಹಂಗೂ ಹಿಂಗೂ ಟ್ರೈ ಮಾಡಿದೆ ಹೋಗ್ಬೇಕಂತ. ಕಲ್ದೇವ್ರಪುರ ಬರೋವರೆಗೂ ಆಗಲಿಲ್ಲ. ಫುಲ್ಲು ಡೊನಳ್ಳಿ ಬ್ರಿಡ್ಜೆಲ್ಲ ಬಿಟ್ಟು ಮುಂದೆ ಬಂದೆ, ಸಿಕ್ಕಾಪಟ್ಟೆ ನಿದ್ದೆ ಹೇಳ್ಬಿಡ್ತು. ಡೊನಳ್ಳಿ ಬ್ರಿಡ್ಜೆಲ್ಲ ಬಿಟ್ಟು ಮುಂದೆ ಕಲ್ದೇವ್ರಪುರದಲ್ಲಿ ಬಂದು ಮಲಿಕಂಡೆ ಒನ್ ಅವರು, ಅಂದರೆ ನಾಲ್ಕು ಗಂಟೆ ಮಲಿಕಂಡೆ. ಐದೂವರೆಗೆ ಎದ್ದು ಬಿಟ್ಟೆ, ಹೋಯ್ತಾ ಇದ್ದೀನಿ. ನೋಡಿದ್ರ ನಿದ್ದೆ ಬಂದರೆ ಮಲಿಕೊಂಬಿಡ್ಬೇಕು, ಅಷ್ಟು ನಿದ್ದೆ ರಾತ್ರಿ. ಹಂಗೂ ಟ್ರೈ ಮಾಡಿದೆ, ನೋಡೋಣ ಒಂದ್ಸಲ ಟೀ ಕುಡ್ಕೊಂಡು, ನಮ್ಮದು ಚಿಪ್ಸ್ ಇತ್ತು ಎಲ್ಲ ತಿನ್ಕೊಂಡು ಮಾಡಿದೆ, ಆಗಲಿಲ್ಲ, ಸಿಕ್ಕಾಪಟ್ಟೆ ನಿದ್ದೆ ಎಳೀತು. ಇನ್ನು ಓಡಿಸಿದ್ರೆ ಎಡವಟ್ಟು, ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ರಿಸ್ಕ್ ತಗೋಬಾರ್ದು ಅಂತೇಳಿ ನಿಲ್ಲಿಸಿ ಮಲಿಕಂಡೆ. ಈಗ ಎದ್ದು ಹೋಯ್ತಾ ಇದ್ದೀನಿ ನೋಡ್ರಿ. ವ್ಯೂ ನೋಡ್ರಿ ಮುಂದ್ಗಡೆ ಹೆಂಗೈತೆ, ಬೆಳಗಿನ ಜಾವ ವ್ಯೂ, ನಮ್ಮ ಚಿತ್ರದುರ್ಗದ ವ್ಯೂ. ನಮ್ಮ ಗಾಡಿ ನೋಡಿ ಎಷ್ಟರಲ್ಲಿ ಓಡಿಸ್ತಾ ಇದ್ದೀನಿ ಅಂತ, ಲಲ್ಲಲ್ಲ ಲಲ್ಲಲ್ಲ ಎಪ್ಪತ್ತರಲ್ಲಿ ಓಡಿಸ್ತಾ ಇದ್ದೀನಿ, ಎಪ್ಪತ್ತರಲ್ಲಿ ಓಡಿಸ್ತಾ ಇದ್ದೀನಿ, ಎಪ್ಪತ್ತರಲ್ಲಿ ಓಡಿಸ್ತಾ ಇದ್ದೀನಿ. ರಾಕೆಟ್ ಹೋದಂಗೆ ಹೋಗ್ತೈತೆ. ಲೈಲ್ಯಾಂಡ್ ಶೋರೂಮ್ ಇಲ್ಲಿ ಮಾಡಿರಂಗವ್ರೆ ಚಿತ್ರದುರ್ಗ ಬೈಪಾಸಲ್ಲಿ. ಹ್ಞೂ, ಇಲ್ಲೇ ಐತಲ್ಲ ಬೋರ್ಡು, ಅಶೋಕ್ ಲೈಲ್ಯಾಂಡ್. ಇರಲಿ ಇರಲಿ ಇರಲಿ, ಒಳ್ಳೇದಾಯ್ತು. ಹೋಗೋಣ. ಇನ್ನೇನು ನೂರ ಮೂವತ್ತು ಕಿಲೋಮೀಟ್ರ್ ಐತೆ ತುಮಕೂರು. ಈಗ ಆರು ಕಾಲು ಅಂದರೆ ಒಂದು ಎಂಟೂವರೆಗೆಲ್ಲ ಹೋಗ್ಬಿಡ್ಬೋದು. ಹೋಗಿ ಏನಾಗುತ್ತೆ ನೋಡೋಣ, ಏನು ಮಾಡೋಕ್ಕಾಗಲ್ಲ. ಮಲಗಲಿಲ್ಲ ಅಂದರೆ ನಾನು ಒಂದೂವರೆ ಅವರು ಇಷ್ಟೊತ್ತಿಗೆ ಎಂಟ್ರ್ ಆಗ್ಬಿಡ್ತಿದ್ದೆ ತುಮಕೂರು. ತುಮಕೂರು ಎಂಟ್ರ್ ಆಗ್ಬಿಡ್ತಿದ್ದೆ. ಹತ್ರ ಹತ್ರ ಇರ್ತಿದ್ದೆ, ಒಂದೊಂದು ಹತ್ತು ಹದಿನೈದು ಕಿಲೋಮೀಟ್ರ್ ಇರ್ಬೋದೇನೋ, ಅಷ್ಟು ಹತ್ರ ಹತ್ರ ಇರ್ತಿದ್ದೆ. ನಿದ್ದೆ ಬಂತು, ಮಲಿಕೊಂಬಿಟ್ಟೆ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಚಳಿ ಮಾತ್ರ ರಾತ್ರಿ ಗಾಡಿ ಓಡ್ಸೋಕೆ ಬಿಡ್ತಾ ಇಲ್ಲ. ಚಳಿ ಅಂದರೆ ಅಷ್ಟು ಚಳಿ ನೋಡಿ. ಎಲ್ಲ ಲಾಕ್ ಮಾಡ್ಕೊಂಬಿಟ್ಟಿದ್ದೀನಿ ನೋಡಿ, ಈ ಕಡೆನೂ ಲಾಕ್ ಮಾಡ್ಕೊಂಬಿಟ್ಟಿದ್ದೀನಿ ನೋಡಿದ್ರ. ಟವಲ್ ಸುತ್ಕೊಂಡು ಕಿವಿ ಎಲ್ಲ ಮುಚ್ಕೊಂಬಿಟ್ಟು ಟವಲ್ ಸುತ್ಕೊಂಡು ಗಾಡಿ ಓಡಿಸಿದ್ದೇ ಓಡಿಸಿದ್ದು ಓಡಿಸಿದ್ದೇ ಓಡಿಸಿದ್ದು. ನಿದ್ದೆ ಬಂತು, ನಿದ್ದೆ ಬಂತು, ಮಲಿಕೊಂಡಿದ್ದಾಯ್ತು. ಹೋಗೋಣ ಹೋಗೋಣ. ಇದು zero point five view super ಆಗಿ ತರ್ಬೇಕಲ್ಲ ಇದು ವ್ಯೂ.
ಹಿರಿಯೂರು ಬಂದು ನಿಲ್ಲಿಸ್ದೆ, ಆದರೆ ನಮ್ಮ ಟೈಮೇ ಚೆನ್ನಾಗಿಲ್ಲ, ಏನಪ್ಪ ಅಂತ ಗೊತ್ತಾಗ್ತಿಲ್ಲ ನೋಡಿ. ಹೊಸ ಟೈರ್ ಹಾಕಿ ವಾರ ಆಗಿಲ್ಲ ನೋಡಿ, ಬೋಲ್ಟ್ ಹೊಡೆದು ಪಂಚರ್ ಆಗಿದೆ ನೋಡಿದ್ರ. ಈ ಬೋಲ್ಟ್ ಹೊಡೆದು ಪಂಚರ್ ಆಗ್ಬಿಟ್ಟಿದೆ. ಹೊಸ ಟೈರ್ ಹಾಕಿ ಒಂದು ಹದಿನೈದು ದಿನ ಆಗಿರ್ಬೇಕಷ್ಟೇ. ಟೀ ಕುಡಿಯೋಣ ಅಂತ ನಿಲ್ಲಿಸ್ದೆ, ನೋಡಿದ್ರೆ ಪಂಚರ್ ಆಗ್ಬಿಟ್ಟಿದೆ. ಬಿಚ್ಚಿಸ್ತಾ ಇದ್ದೀನಿ. ಇಲ್ಲೇ ಪಂಚರ್ ಅಂಗಡಿಯನ್ನು ಬರೋದು ಲೇಟ್ ಮಾಡ್ದೆ, ಫೋನ್ ಮಾಡಿ ಹೇಳಿದೆ. ಹೊಸ ಟೈರ್ ಆಗಿರೋದ್ರಿಂದ ರನ್ ಮಾಡಲಿಲ್ಲ, ಹಂಗೆ ನಿಲ್ಲಿಸಿದ್ದೆ ನೋಡಿ. ಇವೆಲ್ಲ ಪಂಚರ್ ಅಂಗಡಿದು. ಫೋನ್ ಮಾಡಿ ಇವಾಗ ಬಂದು ಬಿಚ್ತಾ ಇದ್ದಾರೆ. ಬಿಚ್ಚಿ ಪಂಚರ್ ಹಾಕ್ಸೋಣ ಬರ್ರಿ. ನೋಡಿ ಸ್ನೇಹಿತರೆ, ಪಂಚರ್ ಯಾವ ಥರ ಇದೆ. ಟ್ಯೂಬ್ ನೋಡಿದ್ರೆ ಹೆಂಗೆ ಹೋಗ್ಬಿಟ್ಟಿದೆ ಅಂದರೆ ಬೋಲ್ಟ್ ಹೊಡೆದು ನೋಡಿ, ಇದೇ ಬೋಲ್ಟು ಹೊಡೆದು ಪಂಚರ್ ಆಗಿರೋದು ಟೈರ್ ಒಳಗೆ ನೋಡಿ. ನೋಡಿದ್ರೆ ಇಷ್ಟು ಸಣ್ಣ ತೂತಾಗಿದೆ, ಆದರೆ ರನ್ ಮಾಡ್ಕೊ ಬಂದ್ನಲ್ಲ, ಹಂಗಾಗಿ ಫ್ಲಾಪ್ಗಳು ನೋಡಿ ಛಿದ್ರ ಛಿದ್ರ ಆಗ್ಬಿಡುತ್ತೆ ಫ್ಲಾಪ್ಗಳೆಲ್ಲ ನಮ್ಮ ಗಾಡಿ.
ನೋಡಿ ಇಲ್ಲಿ ತೋರಿಸ್ತೀನಿ ನೋಡಿದ್ರೆ ಹೆಂಗಾಗವೆ ಫ್ಲಾಪ್ಗಳೆಲ್ಲ. ಹೊಸ ಟೈರು, ಹೊಟ್ಟೆ ಎಲ್ಲ ಉರಿತೈತೆ. ಬರ್ರಿ, ಎಲ್ಲ ಫಿಟ್ಟಿಂಗ್ ಆಯಿತು, ಏರ್ ಹಿಡಿತಾವ್ರೆ. ಏರ್ ಹಿಡಿಸ್ಕೊಂಡು ಈಗ ಇಲ್ಲಿಂದ ಹೋಯ್ತಾ ಇರೋಣ. ಇಲ್ಲೊಂದು ತಮಿಳ್ನಾಡು ಗಾಡಿ ಇದೆ, ತೋರಿಸ್ತೀನಿ ನೋಡ್ರಿ ಯಾವ ಥರ ಐತೆ ಅಂತೇಳಿ. ನೋಡಿ ಸ್ನೇಹಿತರೆ, ಇದು ತಮಿಳ್ನಾಡು ಗಾಡಿ ಟಯರು. ಹೊಸ ಟೈರ್ ಹಾಕಿ ಒಂದು ಸಾವಿರ ಕಿಲೋಮೀಟ್ರಿಗೆ ಮತ್ತೆ ಪೌಡ್ರ್ ಹಾಕ್ಸ್ತಾ ಇದ್ದಾರೆ. ಎಂಥ ಬುದ್ಧಿವಂತರಿರ್ಬೇಕು. ನಮ್ಮ ಕಡೆ ಎಲ್ಲ ಹಿಂಗಂದ್ರೆ ನೋಡಿ ಹೆಂಗೈತೆ ಬಟನು. ಟಯರ್ ಹಾಕ್ಬಿಟ್ರೆ ಅದು ಪಂಚರ್ ಆಗಬೇಕು, ಇಲ್ಲ ಟೈರ್ ಸೌದೋಗ್ಬೇಕು, ಆಮೇಲೆ ಪೌಡ್ರ್ ಹಾಕೋದು. ಇವ್ರು ನೋಡಿ ಒಂದು ಸಾವಿರ ಕಿಲೋಮೀಟ್ರಿಗೆ ಸ್ವಲ್ಪ ಸ್ಟೆಪ್ ಹೊಡಿತು ಅಂತ ಹೇಳ್ಬಿಟ್ಟು ಬಿಚ್ಚಿ ಮತ್ತೆ ಪೌಡ್ರ್ ಹಾಕ್ತಾರೆ. ಅಷ್ಟು ಫ್ಲಾಪಲ್ಲಿ ಟ್ಯೂಬಲ್ಲೆಲ್ಲ ನೋಡಿ ಪೌಡ್ರ್ ಹೆಂಗೈತೆ, ಹಾಗೆ ಇದ್ರ ಪೌಡ್ರ್ ಹಾಕ್ಸ್ತಾ ಇದ್ದಾರೆ. ನೋಡಿದ್ರ ಎಷ್ಟು ಪೌಡ್ರ್ ಐತೆ, ಆದರೂ ಪೌಡ್ರ್ ಹಾಕ್ಸಿದ್ದಾರೆ. ಹಿಂಗೆ ಟಯರ್ಗಳು ಮೇಂಟೈನ್ ಮಾಡೋದಂದರೆ ಹಿಂಗೆ. ನಮ್ಮವೆಲ್ಲ ನಾವೆಲ್ಲ ಏನು ಮಾಡ್ತೀವಿ, ಈಗ ಪ ಟಯರ್ ಹಾಕಿದ್ರೆ ಮುಗೀತದು, ಅದು ಬಿಚ್ಚಲ್ಲ, ಉಲ್ಟಾ ಮಾಡೋಕ್ಕಲ್ಲ, ಪಂಚರ್ ಆದಾಗಲೇ ಬಿಚ್ಚೋದು, ಇಲ್ಲ ಸೌದೋದಾಗ ಹೊಸ ಟಯರ್ ಹಾಕೋದು. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಮೇಂಟೈನ್ ಮಾಡ್ತಾರೆ. ಸದ್ಯಕ್ಕೆ ಈಗ ನಮ್ಮದು ಟಯರ್ ಏರ್ ಹಿಡಿತಾವ್ರೆ, ಏರ್ ಹಿಡ್ಕೊಂಡು ಫಿಟ್ ಮಾಡ್ಕೊಂಡು ನಮ್ಮ ದಾರಿ ನೋಡ್ಕೊಂಡು ನಾವು ಹೋಗೋಣ. ಇಲ್ಲೇ ಕೂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ. ಬರ್ರಿ ನಾವು ಹೋಗೋಣ.
ಸ್ನೇಹಿತರೆ, ಟೈಯರ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಪಂಚರೆಲ್ಲ ಹಾಕ್ಸ್ಕೊಂಡು ಎಲ್ಲ ಫಿಟ್ ಮಾಡ್ಕೊಂಡು ಎಷ್ಟು ಗಲೀಜಾಗಿತ್ತು ಅಂದರೆ ಅಷ್ಟು ಇದಾಗ್ಬಿಟ್ಟಿತ್ತು. ಅಲ್ಲಿ ಧೂಳಲ್ಲಿ ನಾಲ್ಕು ನಾಲ್ಕು ಸಲ ಜಾಕ್ ಎತ್ತಿರೋದು. ಫಸ್ಟು ಜಾಕ್ ಮುಕ್ಕಾಲು ಭಾಗ ಎತ್ತೆ, ಮತ್ತೆ ಜಾಕ್ ಏರ್ಲಿಲ್ಲ ಅಂತ ಮತ್ತೆ ಇಳಿಸ್ಬಿಟ್ಟು ಆಯಿಲೆಲ್ಲ ಹಾಕಿ ಮತ್ತೆ ಜಾಕ್ ಏರಿಸ್ದೆ, ಮತ್ತೆ ಮುಕ್ಕಾಲು ಭಾಗನೇ ಎದ್ದೊಳ್ತು, ಅದ್ರ ಮೇಲೆ ಎದ್ದೊಳ್ಳಿಲ್ಲ. ಮತ್ತೆ ಇಳಿಸಿ ಅವ್ನ ಜಾಕ್ ತಗೊಬಂದು ಅವ್ನ ಜಾಕ್ ಏರಿಸಿ ವೀಲ್ ಬೋಲ್ಟು ಲೂಸ್ ಮಾಡೋಕ್ಕಾಗ್ತಿಲ್ಲ ಅಂತೇಳಿ ಮತ್ತೆ ಇಳಿಸಿ ತಿರ್ಗಾ ಗಾಡಿ ತಗೊಂಡು ಪಂಚರ್ ಅಂಗಡಿ ತಗೊಬಿಟ್ಟು ಅಲ್ಲಿ ಜಾಕ್ ಏರಿಸಿ ನಾಲ್ಕು ನಾಲ್ಕು ಸಲ ಜಾಕ್ ಏರಿಸಿ ಕೆಳಗೆ ಹೋಗಿ ಹೋಗಿ ಪೂರ್ತಿ ಗಲೀಜಾಗ್ಬಿಟ್ಟಿದ್ದೆ. ಲಾಸ್ಟಿಗೆ ಎಲ್ಲ ಎಲ್ಲ ಫಿಟ್ ಮಾಡ್ಕೊಂಡು ಅಲ್ಲೇ ನೀರಿತ್ತು ಅಣ್ಣಾಚಿ ಹೋಟ್ಲಲ್ಲಿ ಕ್ಲೀನಾಗಿ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಫ್ರೆಶ್ ಆಗಿ ಹೊರಟೆ. ಈಗ ಹೊರಟಿದ್ದೀನಿ ಇವಾಗ ಹೋಗೋಣ. ಅದು ಯಾರು ಕಣ್ಣು ಬಿತ್ತೋ ಏನು ಕತ್ತೋ, ಅದು ಎಂಥ ಕಣ್ಣು ಹಾಕ್ತಿರೋ ಏನು ಕತೆನಪ್ಪ ಯಪ್ಪ ದೇವ್ರೇ, ಏನು ಮಾಡೋಕ್ಕಾಗಲ್ಲ. ಭಾಳ ಬೇಜಾರಾಗ್ಬಿಡ್ತು. ಬೆಳಗ್ಗೆಯಿಂದ ನನಗೆ ಇನ್ನೂವರೆಗೂ ಒಂದು ಟೀ ಕುಡ್ದಿಲ್ಲ. ಟೈಮ್ ಎಷ್ಟು ಗೊತ್ತಾ? ಹನ್ನೆರಡು ಇಪ್ಪತ್ತಾಯ್ತು. ಒಂದು ಟೀ ಟೀ ಅಂಗಡಿ ನಾಷ್ಟ ಎಲ್ಲ ಅಲ್ಲೇ ಐತೆ, ಒಂದು ಟೀ ಕುಡ್ದಿಲ್ಲ. ಆ ಥರ ಪರಿಸ್ಥಿತಿ ಆಗ್ಬಿಡೈತೆ ಇವತ್ತಂತೂ. ಭಾಳ ಅಂದರೆ ಭಾಳ ಬೇಜಾರಾಗ್ಬಿಡೈತೆ. ಈ ಥರ ಹೊಸ ಟಯರು ಪಂಚರ್ ಆಗ್ಬಿಟ್ರೆ ಯಾ ಭಾಳ ಬೇಜಾರಾಗ್ಬಿಡ್ತವೆ. ಸೊ ನೋಡಿ, ಆದಿವಾಲ ಹತ್ರ ಹೋಗ್ತಾ ಇದ್ದೀನಿ. ಹೋಗೋಣ ಹೋಗಿ ಟೈಮು ಟೈಮು ಹನ್ನೆರಡು ಇಪ್ಪತ್ತು. ಅಲ್ಲಿ ಹೋಗ್ಬಿಟ್ಟು ನೋಡೋಣ, ಏನು ಖಾಲಿ ಮಾಡ್ತಾನ ಇಲ್ವಾ, ನಾಳೆ ಮಾಡ್ತಾನ ಇಲ್ಲ ಇವತ್ತೇ ಮಾಡಿಕೊಡ್ತಾನ ಇಲ್ಲ ನಾಳೆ ಮಾಡ್ತಾನ ಅಂದ್ಕೊಂಡು ಅಲ್ಲಿ ಹೋದಾಗ ಗೊತ್ತಾಗುತ್ತೆ. ಸದ್ಯಕ್ಕೆ ಈಗ ಒಂದು ಸ್ವಲ್ಪ ಸ್ನಾನ ಮಾಡಿದ್ಮೇಲೆ ಸ್ವಲ್ಪ ಸಮಾಧಾನ. ನಿನ್ನೆ ಬೇರೆ ಭತ್ತ ನೆಗಡಿ, ನನಗೆ ಡಸ್ಟ್ ಅಲರ್ಜಿ ಆಗಲ್ಲ.
ಡಸ್ಟ್ ಅಲರ್ಜಿ ಆಗಲ್ಲ, ನೆಗಡಿ ಆಗ್ಬಿಟ್ಟು ಸಿಕ್ಕಾಪಟ್ಟೆ. ಮಾತ್ರೆ ತಿನ್ನ ಮಾತ್ರೆ ಐತೆ, ಅದಕ್ಕಂತಾನೆ ಒಂದು ಮಾತ್ರೆ ಮಡಿಕೊಂಡಿದ್ದು. ಒಂದು ಮಾತ್ರೆ ಹದಿನೆಂಟು ರೂಪಾಯಿ, ಒನ್ ಅವರ್ ಕ್ಲಿಯರ್ ಆಗ್ಬಿಡ್ತದೆ ಆ ಮಾತ್ರೆ ತಿಂದರೆ. ಅದು ತಿಂದರೆ ಏನಾಗುತ್ತೆ, ನಿದ್ದೆ ಬರುತ್ತಂತ ಮಾತ್ರೆನೇ ತಗೊಳ್ಳಿಲ್ಲ. ನೆಗಡಿ ನೆಗಡಿ ಕೆಮ್ಮು ಕೆಮ್ಮಿ ಕೆಮ್ಮಿ ಸಾಕಾಗಿ ಲಾಸ್ಟಿಗೆ ಶೀತ ಆಗಿ ಇವಾಗ ಸ್ನಾನ ಮಾಡಿದ್ಮೇಲೆ ಮಾತ್ರೆ ಎಲ್ಲ ತಗೊಂಡೆ. ಮುಂದೆ ಎಲ್ಲಾರು ಹೋಗಿ, ಮುಂದೆ ಸಿರಾ ಜೈನ್ ಹತ್ರ ಹೋಗಿ ಒಂದು ಸ್ವಲ್ಪ ಏನಾದ್ರು ತಿನ್ಕೊಂಡು ಹೋಗೋಣ, ಏನು ಮಾಡೋಕ್ಕಾಗುತ್ತೆ. ಟೈಮ್ ಅಂತೂ ಭಾಳ ಖರಾಬ್ ಆಗ್ಬಿಡ್ತು ಇವತ್ತು ನಮ್ಮ ಟೈಮು. ಭಾಳ ಅಂದರೆ ಭಾಳ ಖರಾಬ್ ಆಗ್ಬಿಡ್ತು ನಮ್ಮ ಟೈಮು. ಏನು ಮಾಡೋಕ್ಕಾಗಲ್ಲ, ಟೈಮ್ಗಳು ಚೆನ್ನಾಗಿಲ್ಲ, ಎಲ್ಲರ ಕಣ್ಣುಗಳು ಬಿದ್ದು ಈ ಥರ ಆಗ್ಬಿಡ್ತವೆ. ಸದ್ಯಕ್ಕೀಗ ಅಲ್ಲೆಲ್ಲ ಮುಂದೆ ಜೈನ್ ಹತ್ರ ಹೋಗಿ ಊಟ ಮಾಡೋಣ ಬರ್ರಿ. ಮಿಲ್ಲಲ್ಲಿ ಬಂದು ತುಮಕೂರು ಬಂದು ಗಾಡಿ ಇವತ್ತು ಖಾಲಿ ಮಾಡಲ್ಲ ಅಂತಾರೆ. ಮೂರನೇ ಗಾಡಿ, ನಾಲ್ಕನೇ ಗಾಡಿ, ಮೂರು ಗಾಡಿ ಖಾಲಿ ಮಾಡ್ತಾರಂತೆ. ನಂದು ನಾಳೆ ಬೆಳಗ್ಗೆ ಮಾಡ್ತಾರಂತೆ, ಇವತ್ತು ಆಗಲ್ಲ ಅಂದ್ಬಿಟ್ರು. ಅದೇ ಮಿಲ್ಲು ಕಾಣ್ತಿರ್ಬೋದು ನೋಡಿ, ಈಶ್ವರಿ ಆಗ್ರೋ ಫುಡ್ಸ್, ಅದೇ ಮಿಲ್ಲು. ಸದ್ಯಕ್ಕೆ ಗಾಡಿ ಇಲ್ಲೇ ನೆರಳಲ್ಲಿ ನಿಲ್ಸ್ಕೊಂಡು ರೋಡ್ ಸೈಡ್ ಹಾಕಿದ್ವಿ. ಇಲ್ಲಿ ಒಳಗಡೆ ಮಿಲ್ಲಲ್ಲಿ ಜಾಗ ಅಂತಿಲ್ಲ, ಇದು ಬೇರೆ ಮಿಲ್ಲಿದು, ಸುಮುಖ್ ರೈಸ್ ಮಿಲ್ ಇದು. ನಾವು ಬಂದಿರೋದು ಈಶ್ವರಿ ರೈಸ್ ಮಿಲ್ಲಿಗೆ. ನಾಳೆ ಬೆಳಗ್ಗೆ ಖಾಲಿ ಅಂತೆ. ಇವತ್ತು ಏನು ಮಾಡೋದಂತ ಗೊತ್ತಿಲ್ಲ. ಗಾಡಿ ಬಿಟ್ಟು ಮನೆ ಕಡೆ ಹೋಗೋದಾ, ಇಲ್ಲಿ ರೋಡಲ್ಲಿ ನಿಂತ್ಕೊತೈತೆ ಗಾಡಿ, ಹೆಂಗಾಗುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ, ಅದೊಂದೇ ಭಯ. ನೋಡೋಣ ಎಷ್ಟೊತ್ತಾಗುತ್ತೆ ಏನು. ಇವತ್ತಂತೂ ಗ್ಯಾರಂಟಿ ಹೇಳ್ಬಿಟ್ರು ನಾಳೆ ಬೆಳಗ್ಗೆನೇ ಖಾಲಿ, ಇವತ್ತಂತೂ ಯಾವುದೇ ಕಾರಣಕ್ಕೂ ಆಗಲ್ಲ. ಎರಡನೇ ಗಾಡಿ ಬಿಡಿಸ್ಕೊಂಡವ್ರೆ, ಮೂರನೇ ಗಾಡಿ ನೆಕ್ಸ್ಟ್ ಬಿಡಿಸ್ಕೊತಾರಂತೆ. ನಂದು ನಾಲ್ಕನೇ ಗಾಡಿ ನಾಳೆ ಬೆಳಗ್ಗೆ ಅಂತೆ. ಜಾಗನೂ ಕಮ್ಮಿ ಇದೆ, ನಾಳೆ ಬೆಳಗ್ಗೆ ನಿಂದು ಮಾಡಿಸ್ಕೊಡ್ತೀನಿ ಅಂತವ್ರೆ. ನೋಡೋಣ ಎಷ್ಟೊತ್ತಾಗುತ್ತೆ ಏನಾಯ್ತ ಅಂತ ನೋಡ್ಕೊಂಡು ಆದರೆ ಮನೆಗೆ ಹೋಗಿ ಬರೋದು, ಇಲ್ಲಾಂದರೆ ಇಲ್ಲೇ ಕಾಯ್ಬೇಕು. ಯಾಕಂದರೆ ಡೀಸೆಲ್ ಅವೇ ಎಲ್ಲವೇ ಇಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕು. ಯಾಕಂದರೆ ಕಂಪ್ನಿ ಒಳಗೆ ಗೇಟ್ ಒಳಗಿದ್ರೆ ಬಿಟ್ಬಿಟ್ಟು ಹೋಗ್ಬಿಡ್ಬೋದು, ರೋಡ್ ಸೈಡ್ ಆಗಿರೋದ್ರಿಂದ ಸ್ವಲ್ಪ ಯೋಚನೆ ಮಾಡಬೇಕು, ಬಿಟ್ಟು ಹೋಗೋದಾ ಬೇಡವಾ ಅನ್ನೋದು ಮತ್ತು ಸಮಸ್ಯೆ ಆಗ್ತದೆ. ಸದ್ಯಕ್ಕೆ ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋಣ. ಊಟ ನೋಡಿ ನಮ್ಮ ಜೊತೆ ನೋಡಿದ್ರೆ ಯಾರವ್ರೆ ನೋಡಿದ್ರ, ನಮ್ಮ ಸಂದೀಪ್ ಅವರು. ಊರಿಗೆ ಬಂದಿದ್ವಿ, ಹಾಗೆ ಬಂದು ಅವ್ರ ಜೊತೆ ಮಾತಾಡ್ಕೊಳಕ್ಕೆ ಬಿರಿಯಾನಿ ತಿನ್ನಕ್ಕೆ ಬಂದಿದ್ವಿ. ಇಲ್ಲಿ ಯಾವುದು ಬಿರಿಯಾನಿ ಹೋಟ್ಲಿದು?
ಅಣ್ಣ A one Bilal S mall ಪಕ್ಕ.
A one Bilal S mall ಪಕ್ಕ ಹೋಟ್ಲಲ್ಲಿ ಬಿರಿಯಾನಿ ತಿನ್ನಕ್ಕೆ ಬಂದಿದ್ವಿ ಸಂದೀಪ್ ಅಣ್ಣನ ಜೊತೆ.
The next day.
Hi ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ತುಮಕೂರಿಗೆ ಬಂದು ಇವತ್ತಿಗೆ ಎರಡನೇ ದಿನ. ನಿನ್ನೆ ಬಂದ್ವಿ, ನಿನ್ನೆ ಖಾಲಿಯಾಗಿಲ್ಲ. ಇವತ್ತು ನೋಡ್ಬೇಕು ಏನಾಗುತ್ತೆ ಅಂತ. ನಮ್ಮದು ಭತ್ತ ಸರಿಲ್ವಂತೆ, ರಿಜೆಕ್ಟ್ ಆಗ್ಬಿಡೈತೆ ನೋಡಿಲಿ ಎಷ್ಟು ಚೆಲ್ಲಿದೆ ನೋಡಿ, ಚೆಕ್ ಮಾಡಿ.
ಭತ್ತ ಏನೋ ದಪ್ಪ ಐತಂತೆ, ಇದು ಸಿಕ್ಕಾಪಟ್ಟೆ ದಪ್ಪ ಐತೆ, ಚೆನ್ನಾಗಿಲ್ಲ ಅಂತೇಳಿ ಇದು ಮಾಡ್ತಾವ್ರೆ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಚೆಕ್ ಮಾಡಿ ನೋಡಿ, ಇಲ್ಲೆಲ್ಲ ನೋಡಿದ್ರ ಎಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಬಿಟ್ಟವ್ರೆ. ನಾವು ಬ ನಮ್ಮನ್ನು ಕರ್ಸ್ಕೊಂಡಿದ್ದ ಪಾರ್ಟಿ ಬೇಡ ಅಂತ ಬಿಟ್ಬಿಟ್ಟವನೆ. ಇವಾಗ ಬೇರೆ ಪಾರ್ಟಿಗೆ ಮಾರಬೇಕು, ಅವ್ರು ಇನ್ನೇನೋ ಮಾರ್ತವ್ರೆ, ಅದು ಏನಂತ ಒಂದು ಗೊತ್ತಾಗ್ತಿಲ್ಲ. ಹೋ ಗಾಡಿ ಅಂತೂ ಹಾಲ್ಟ್ ಆಗ್ಬಿಟ್ರೆ ಭಾಳ ಬೇಜಾರು. ಈ ಥರ ಆಗ್ಬಿಟ್ರೆ ದೊಡ್ಡ ಸಮಸ್ಯೆ ಆಗುತ್ತೆ. ನಿನ್ನೆ ಅಂತೂ ನಮ್ಮ ಸಂದೀಪ ಬಂದಿದ್ದ, ಸಂದೀಪನ ಜೊತೆ ಹೋಗಿ ಒಳ್ಳೆ ಊಟ ಎಲ್ಲ ಆಯಿತು. ಈಗ ಬರ್ತೀನಂತ ಹೇಳಿದ್ದಾನೆ. ಇದು ಸಂದೀಪನ ಊರು ಇಲ್ಲೇ ತುಮಕೂರಲ್ವಾ, ಹೋಗಿ ಮಾತಾಡ್ಸ್ಕೊಂಡು ಹೋದ. ಇವತ್ತು ಬರ್ತಾನೆ, ನೋಡಬೇಕು. ನಮ್ಮ ಗಾಡಿ ನೋಡಿ ಸ್ವಾಮಿ, ಲೋಡ್ ಹೊತ್ಕೊಂಡು ನಿಂತೈತೆ. ಇವೆಲ್ಲ ಭತ್ತಗಳು ಬಂದಿರೋವು. ಅಲ್ಲದೆ ನೋಡಿ, ಅದೊಂದು ಗಾಡಿ ಬಂದೈತೆ. ಸುಮಾರು ಭತ್ತದ ಗಾಡಿಗಳು ಬಂದವು ಇಲ್ಲೆಲ್ಲ. ಇಷ್ಟು ಗಾಡಿ ಬಂದಿದ್ದಾವಲ್ಲ. ಆರಾಮ್ ಪಕ್ಕದಲ್ಲಿ ಟೀ ಅಂಗಡಿ ಐತೆ, ಹೋಗಲ್ಲಿ ಟೀ ಕುಡ್ಕೊಂಬರೋದು, ಇಲ್ಲಿ ಕೂತ್ಕೊಳ್ಳೋದು. ಇದು ನಮ್ಮ ಅರ್ಜುನಂದು ಒಂದು ಫೋಟೋ. ಇವತ್ತಿ ಬೆಳಗಿದ್ದು ಒಂದು ಫೋಟೋ ಹೊಡೆದು ಬಿಡೋಣ. ಇನ್ನು ಏನು ಮಾಡ್ತಾರೆ ಗೊತ್ತಿಲ್ಲ, ಮಾತಾಡ್ತಾವ್ರೆ. ಎಷ್ಟೊತ್ತಿಗೆ ಮಾತಾಡ್ತಾರೆ, ಏನು ಮಾಡ್ತಾರೆ ನೋಡಬೇಕು. ರೇಟೆಲ್ಲ ಹೆಚ್ಚು ಕಮ್ಮಿ ಆಗಿ ಯಾರಿಗೆ ಕೊಡ್ತಾರೆ, ತಿರ್ಗ ಎಲ್ಲಿಗೆ ಹೋಗ್ಬೇಕು. ನಾವು ಬಂದಿದ್ದು ನೋಡಿ ಆ ಮಿಲ್ಲಿಗೆ, ಈಶ್ವರಿ ಮಿಲ್ಲಿಗೆ. ಆ ಮಿಲ್ನವರು ಬೇಡ ಅಂದ್ಬಿಟ್ರು, ಅವ್ರು ಬೇಡ ಅಂದ್ಬಿಟ್ರು. ಇವಾಗ ಯಾವ ಮಿಲ್ಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಪಾರ್ಟಿ ಫೋನ್ ಮಾಡಿದ್ದೆ ಬೆಳಗ್ಗೆನೇ, ಯಾರಿಗೋ ಯಾರೋ ಫೋನ್ ಮಾಡಿದ್ರು ಬೇರೆ ನನಗೇನೆ. ಅವರು ಹೇಳಿದ್ರು ಬರ್ತೀನಂತ, ನೋಡಬೇಕು. ಅವ್ರು ಬಂದು ಭತ್ತ ಎಲ್ಲ ಚೆಕ್ ಮಾಡಿ ಅವ್ರು ಓಕೆ ಆದರೆ ಅವ್ರ ಮಿಲ್ಲಿಗೆ ಕರ್ಕೊಂಡು ಹೋಗ್ತಾರೆ, ಹೋಗಿ ಖಾಲಿ ಮಾಡಿಸ್ತಾರೆ. ಇನ್ನು ಏನೇನಾಗುತ್ತೆ ಅನ್ನೋದು ಸದ್ಯಕ್ಕಂತೂ ಗೊತ್ತಿಲ್ಲ. ನೋಡೋಣ, ಈಗ ಹೋಗಿ ಒಂದು ಟೀ ಕುಡ್ಕೊ ಬಂದು ಕುತ್ಕೊಳ್ಳೋಣ. ಬೆಳೆ ಬೆಳಗ್ಗೆ ಏಳು ಗಂಟೆ, ಚಳಿ ಸಿಕ್ಕಾಪಟ್ಟೆ ನಮ್ಮ ತುಮಕೂರಾಗ ಇವತ್ತು. ಏಳು ಗಂಟೆಗೆ ಎದ್ದು ಫೋನ್ ಮಾಡವ್ರೆ. ಹೋಗೋಣ ಬರ್ರಿ, ನೋಡೋಣ. ಪಾರ್ಟಿ ಬರಲಿ, ಎಷ್ಟೊತ್ತಾಗುತ್ತೆ ಏನು ಅನ್ನೋದು, ಮುಂದೆ ಏನೇನಾಗುತ್ತೆ, ಈ ರಿಜೆಕ್ಟ್ ಆಗ್ಬಿಟ್ರೆ ಏನೇನು ಮಾಡುತ್ತಾರೆ ಅನ್ನೋದು ಮುಂದೆ ಅಪ್ಡೇಟ್ ಕೊಡ್ತೀನಿ. ಸ್ನೇಹಿತರೆ, ನಮ್ಮ ಗಾಡಿಗೆ ಬಂದು ಶಾಂಪಲ್ ಚೆಕ್ ಮಾಡ್ತಾಯಿದ್ದಾರೆ ಇವಾಗ. ನೋಡ್ಬೇಕು ಏನು ಮಾಡ್ತಾರೆ ಅಂತ. ಇವರೆಲ್ಲ ಶಾಂಪಲ್ ಚೆಕ್ ಮಾಡ್ದಂಗೆ ಆ ಗುತ್ತಿ ಒಳಗೆ ಹಾಕಿ ಒಂದು ಸ್ವಲ್ಪ ತೆಗಿತಾರೆ ನೋಡಂಗೆ. ಒಂದು ಸ್ವಲ್ಪ ತೆಗೆದು ಚೆಕ್ ಮಾಡೋದು ಭತ್ತ ಹೆಂಗೈತೆ ಏನು ಎತ್ತ ಅನ್ನೋದು. ಅಲ್ಲಿ ಹತ್ರ ಹೋಗಿ ನೋಡೋಣ ಬರ್ರಿ ಏನಾಗೈತೆ ಅಂತ.
ಹಿಂಗು ಫೈನಲ್ ಆಗಿ ನಮ್ಮ ಭತ್ತ ಒಬ್ಬರು ತಗೊಂಡ್ರು. ಈ ಶ್ರೀರಾಮ ಮಿಲ್ಲಿಗೆ ಬಂದಿದ್ದೀನಿ ನೋಡಿ. ಇಲ್ಲಿದೆ ನಮ್ಮ ಅರ್ಜುನ. ಇಲ್ಲಿ ಏನಪ್ಪ ಅಂದರೆ ನಾಲ್ಕು ಗಾಡಿ ಇದೆ ಆಲ್ರೆಡಿ. ಒಳಗಡೆ ಎರಡು ಗಾಡಿ ಖಾಲಿ ಮಾಡಿಸೋಕೆ ಬಿಟ್ಕೊಂಡಾರೆ, ಇವೆರಡವೆ ನಾಲ್ಕು, ನಮ್ಮದು ಐದನೇ ಗಾಡಿ. ಅಂದರೆ ಇಲ್ಲಿ ಆಚೆ ಮೂರವೆ, ಒಳಗಡೆ ಎರಡವೆ. ಅದು ಖಾಲಿಯಾಗಿ ಬರೋಷ್ಟೊತ್ತಿಗೆ ನೋಡಬೇಕು, ಸಂಜೆ ಒಳಗೆ ಆಗ್ಬೋದು ಅಂತ ಹೇಳಿದ್ದಾರೆ. ಇದೇ ಮಿಲ್ಲು ಶ್ರೀರಾಮ ಆಗ್ರೋ ಇಂಡಸ್ಟ್ರೀಸ್ ಅಂತೇಳಿ. ಇಲ್ಲಿ ಬಂದು ನಿಲ್ಲಿಸಿದ್ದಾಯಿತು. ಇವಾಗ ಅಲ್ಲಿ ಕಾರ್ನರಾಗಿ ಹೋಗಿ ಅಲ್ಲಿ ಹೋಗಿ ಒಂದು ಸ್ವಲ್ಪ ನಾಷ್ಟ ತಿನ್ಕೊಂಡು ಬರೋಣ. ತಿನ್ಕೊಂಬರೋದು. ನಮ್ಮ ಸಂದೀಪ ಅಂತೂ ಬಂದಿಲ್ಲ ಇನ್ನೂವರೆಗೂ, ಬರ್ತೀನಂತ ಹೇಳ್ದ ಬಂದಿಲ್ಲ. ಬಂದರೆ ಜೊತೆಲೇ ನಾಷ್ಟ ಮಾಡ್ಬೋದಿತ್ತು. ನೋಡೋಣ, ಇವಾಗ ನಮ್ಮ ಸಂದೀಪಿಗೆ ಒಂದು ಫೋನ್ ಹೊಡಿತೀನಿ. ಸಂದೀಪಿಗೆ ಒಂದು ಫೋನ್ ಹೊಡೆದ್ಬಿಟ್ಟು ಈಗ ಹೋಗಿ ನಾಷ್ಟ ಮಾಡ್ಕೊಂಬರೋಣ. ಟೈಮ್ ಅಲ್ಲೇ ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಆಯಿತು. ವ್ಯಾಪಾರ ಏನೋ ಆಯಿತು, ಏನು ರೇಟ್ಗಾಯಿತು ಏನು ಅನ್ನೋದು ನಮಗಂತೂ ಗೊತ್ತಿಲ್ಲ. ನಮ್ಗೆ ಬೇಡವಾಗಿದ್ದ ವಿಷಯ ಅದು. ನಮಗೆ ಒಟ್ಟಿನಲ್ಲಿ ಗಾಡಿ ಖಾಲಿ ಮಾಡಿಕೊಟ್ರೆ ಸಾಕು ಅಷ್ಟೇ. ನೋಡೋಣ, ಈಗ ಅಲ್ಲಿ ಹೋಗಿ ನಾಷ್ಟ ಮಾಡ್ಕೊಂಡು ಬರೋಣ. ನಮ್ಮ ಅರ್ಜುನನಲ್ಲಿ ನಿಲ್ಲಿಸ್ಬಿಟ್ಟಿದ್ದೀವಿ. ಸದ್ಯಕ್ಕೆ ಹೋಗಿ ನಾಷ್ಟ ಮಾಡ್ಕೊಂಬರೋಣ.
ತಡೆ, ಹಂಗೆ ಯಾರು ವಿಡಿಯೋ ಮಾಡ್ತಾ ಇರ್ತೀರ, ಅದಕ್ಕೂ ಬೈಕ್ ಅಂತಾರೆ ಜನ, ಗಾಡಿ ಓಡಿಸ್ಕೊಂಡ್ ಮಾತಾಡ್ತಾನೆ ಅಂತ.
ನಾನು ವಿಡಿಯೋ ಮಾಡ್ತಾರೆ.
ಅಲ್ಲಣ್ಣ, ನನ್ನ ನೋಡ್ರಿ, ಅವ್ನ್ ಬೈಕಲ್ಲಿ ಮಾತಾಡೋದು ತಪ್ಪಲ್ವಾ?
ನೋಡಿ, ನಮ್ಮ ಸಂದೀಪ ನಿನ್ನೆಯಿಂದ ಇಲ್ಲೇ ಜೊತೆಲಿದ್ದು ಇವತ್ತು ಊಟ ಎಲ್ಲ ಮಾಡ್ಕೊಂಡು ಈಗ ಗಾಡಿ ಕಡೆ ಗಾಡಿ ಕಡೆ ಡ್ಯೂಟಿಗೆ ಹೊಂಟಿದ್ದಾರೆ.
ಗಾಡಿಗೆ ಹೋಗ್ತಿಲ್ಲ ಅಂದ್ರೆ ಇವತ್ತು ಆಲ್ಟೆ.
ಹಾಗಾಗಿ ಈಗ ರೈಟ್ ಈಗ ಅವರು ನೆಕ್ಸ್ಟು ಯಾವುದು ಸಿಕ್ಸ್ಟೀನ್ ಇಲ್ಲ
ಯಾವ್ದ ಅಣ್ಣ ಅದು ಸಿಕ್ಸ್ ವೀಲ್ ಆದ್ರೂ ಹೋಗ್ ಬರ್ಬೇಕು ಇರ್ಬೋದೇನ ಕಾರಣ ಗೊತ್ತಿಲ್ಲ.
ಅಲ್ಲಲ್ಲ ಈಗ ಹೋಗ್ತಾ ಇರೋದು. ಹಾಂ ನೋಡು, ಹೋಗಿ ಒಂದು ಎರಡು ಟ್ರಿಪ್ ಅಡ್ಜಸ್ಟ್ ಆದರೆ ಓಡಿಸು, ಇಲ್ಲ ಅಂದರೆ ಬಾ ಒಂದು ಟ್ರಿಪ್ ನಮ್ಮ ಜೊತೆ ಹೋಗಿ ಬರೋಣ.
ನಾ ಶಂಕರಣ್ಣನ ಜೊತೆ ಒಂದ್ ಟ್ರಿಪ್ ಮಾಡಿ ಆಮೇಲೆ ಗುರುಗಳು ಏನ ಬೇರೆ ದಾರಿ ತೋರಿಸಿದ್ರೆ ನಿಮ್ ಜೊತೆಗೆ ಬಂದು.
ನಮ್ಮ ಜೊತೆ ಒಂದು ಟ್ರಿಪ್ ಹೋದಾಗ ನಮ್ಗೆ ತೋರ್ಸೋಣ ಬಾರಪ್ಪ ದಾರಿ.
ಹಾ
ನಾನು ತೋ ಸುಮಾರು ಜನ ತೋರಿಸಿದ್ದೀನಿ, ಹಂಗೆ ನಿಮ್ಮದೇನಿಲ್ಲ.
ಹ್ಞೂ
ಬಂದು ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೇಕಷ್ಟೇ. ನಮ್ದ್ರಾಗ ನಮ್ದು ಗೊತ್ತಲ್ಲಪ್ಪ ಅಷ್ಟೇ.
ಸರಿ ಅಣ್ಣ.
ಸ್ವಲ್ಪ ಅವೆಲ್ಲ ಓಡಿಸ್ಕೊಂಡು ಹೋದರೆ ಆರಾಮಾಗಿ ಓಡಿಸ್ಕೊಂಡು ಹೋಗ್ಬೋದು. ನೋಡೋಣ, ಫೋನ್ ಮಾಡು, ಹೋಗಿ ಮಾತಾಡಿ ಫೋನ್ ಮಾಡು, ಹೇಳ್ತೀನಿ ಅಷ್ಟೊತ್ತಿಗೆ.
ಹ್ಞೂ ಸರಿ ಶಂಕರಣ್ಣ. ಹಾಂ
ನಮ್ಮದು ಇವತ್ತು ಖಾಲಿ ಮಾಡ್ಕೊಂಡು ನೋಡಿ ಸಿಗ್ತೀನಿ.
ಹಾಂ
ಹಾಂ, ಬಾಯ್ ಬಾಯ್, ಫೋನ್ ಮಾಡಾಯ್ತಾ?
ಬಾಯ್ ಬಾಯ್ ಶಂಕರಣ್ಣ. ಹಾಂ ಮಿಸ್ you ಶಂಕರಣ್ಣ, ಸಿಗೋಣ.
ಆಯ್ತು ಆಯ್ತು.
ವಿಡಿಯೋ ಮಾಡ್ತೀನಿ ತಡ್ರಿ ಫ್ರಂಟಿಂದ ಲಾರಿಗೆ.
ನೋಡಿ, ನಮ್ಮ ಸಂದೀಪ್ ಎಲ್ಲ ಮಾತಾಡ್ಸ್ಕೊಂಡು ಹೊರಟಿದ್ದಾಯ್ತು. ಈಗ ಸದ್ಯಕ್ಕೆ ಈ ಗಾಡಿ ಖಾಲಿ ಆಗ್ಬೇಕಿನ್ನು. ನೋಡಿ, ಆ ಕಡೆ ಕ್ಯಾಂಟ್ರ್ ಖಾಲಿ ಆಯಿತು. ಈ ಗಾಡಿ ಖಾಲಿ ಆದಮೇಲೆ ನಮ್ಮ ಗಾಡಿ ಖಾಲಿ ಆಗುತ್ತೆ. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಸಂಜೆ ಹೊಟ್ಟಿನಲ್ಲಿ ಖಾಲಿ ಆಗುತ್ತೆ. ನಮ್ಮ ಸಂದೀಪಲ್ಲಿ ವಿಡಿಯೋ ಮಾಡ್ಕೊಂಡು. ಬಾಯ್ ಸಂದೀಪ್.
ಹಾಂ ಶಂಕರಣ್ಣ ಬಾಯ್.
ಹಾಂ ಬಾಯ್. ನೋಡೋಣ ಎಷ್ಟೊತ್ತು ಖಾಲಿ ಆಗುತ್ತೆ ಅಂದ್ಬಿಟ್ಟು. ಹಾಂ ಆಯಿತು. ಸಂದೀಪ ಅಂತ ಹೋದ. ಈಗ ಹೋಗಿ ಸ್ವಲ್ಪ ಹೊತ್ತು ಒಳಗಡೆ ಹೋಗಿ ಮಾತಾಡ್ಸ್ಕೊಂಬರೋಣ. ಮಾತಾಡ್ಸ್ಕೊಬಂದು ಎಷ್ಟೊತ್ತಾಗುತ್ತೆ ಅಂತ ನೋಡ್ಕೊಂಡು ಮತ್ತೆ ಒನ್ ಅವರ್ ರೆಸ್ಟ್ ತಗೊಳ್ಳೋಣ. ಮತ್ತು ಇವಾಗ ಇನ್ನೊಂದು ಗಾಡಿ ಬೇರೆ ಬಂದಿದೆ, ದುರ್ಗದ ಗಾಡಿ, M C P and sons. Durga ಅಲ್ಲ ಇದು, ಹಿಂದೂಪುರದ್ದು. ದುರ್ಗ ಪಾಸಿಂಗ್ ಅಷ್ಟೇ ಇದು. ಇಲ್ಲೈತೆ ನೋಡಲಿ, Padmavati future, M G road, Gauribidanur.
ಸದ್ಯಕ್ಕೆ ಒಳ್ಳೆ ಊಟನೂ ಆಯಿತು. ಈಗ ನಮ್ಮ ಮಿಲ್ ಹತ್ರ ಹೋಗಿ ವಿಸಿಟ್ ಕೊಟ್ಟು ಬರೋಣ ಇರು. ಅಲ್ಲಾಗ ನಮ್ಮ ಗಾಡಿ ಖಾಲಿ ಮಾಡೋಕ್ಕೆ ಬಿಡಿಸ್ಕೊಂಡಿದ್ದಾರೆ. ಆ ಗಾಡಿ ಖಾಲಿ ಮಾಡ್ಕೊಂಡ್ಮೇಲೆ ನಮ್ಮ ಗಾಡಿ ತಾರ್ಪಲೆಲ್ಲ ಬಿಚ್ಚಿ ನಿಲ್ಸಿದೀವಿ ನೋಡಿ, ಯಾವ ಥರ ನಿಟ್ ಲೋಡ್ ಮಾಡಿದ್ದಾರೆ ಅಂತ. ನಮ್ಮ ಜೋಡಿಸಿರೋದು ನೋಡಿದ್ರ ಹಿಂಗೈತೆ. ಈ ಜಾಗದಲ್ಲಿ ಖಾಲಿ ಐತಲ್ಲ, ಇಲ್ಲಿ ಖಾಲಿ ಮಾಡ್ತಾರಂತೆ. ತಾರ್ಪಲೆಲ್ಲ ಬಿಚ್ಚಿ ನಿಲ್ಸಿದೀವಿ. ಈಗ ಆ ಗಾಡಿ ನನಕಿಂತ ಮುಂದೆ ಐತಲ್ಲ, ಆ ಗಾಡಿ ಖಾಲಿ ಮಾಡ್ತಾವ್ರೆ. ಅದಾದಮೇಲೆ ನಮ್ಮ ಗಾಡಿ ನಿಟ್ಟು ಮಾತ್ರ ನೋಡಿ ಹೆಂಗೆ ಗೊತ್ತಾ, ಸಾಕಾಗಿ ಹೊಡೆದಾರೆ. ಒಂದೇ ಒಂದು ನಿಟ್ಟು ಒಂದು ಸೈಡ್ ಬಂದಿಲ್ಲ, ಒಂದೇ ಒಂದು ಅಟ್ಟಿ ಆ ಕಡೆ ಸೈಡ್ ಈ ಕಡೆ ಸೈಡ್ ಜಾರಲ್ಲ. ಅಲ್ಲಿ ಏನು ಮಾಡಿದ್ರು ಹಂಗೇನೆ, ಹಗ್ಗನೂ ಅಷ್ಟೇ ಲೂಸ್ ಆಗಿದ್ದಿಲ್ಲ, ಎಲ್ಲ ಓಕೆ ಆಗೈತೆ. ಜಾಗನೂ ಇಲ್ಲೈತೆ, ಖಾಲಿನೂ ಮಾಡ್ತಾರೆ. ಟೈಮ್ ಬಂದ್ಬಿಟ್ಟು ಇವಾಗ ಮೂರು ನಲ್ವತ್ತು, ನಾಲ್ಕು ಗಂಟೆ ಅನ್ಕೊಳ್ಳಿ, ಮೂರು ನಲ್ವತ್ತು. ಆ ಗಾಡಿ ಖಾಲಿ ಆಗೋಷ್ಟೊತ್ತಿಗೆ ನಾಲ್ಕೂವರೆ ನಾಲ್ಕು ಮುಕ್ಕಾಲಾಗುತ್ತೆ. ನಮ್ಮ ಗಾಡಿ ಖಾಲಿ ಅಷ್ಟೊತ್ತಿಗೆ ಆರು ಗಂಟೆ ಆಗುತ್ತೆ. ನೋಡೋಣ ಎಷ್ಟೊತ್ತು ಖಾಲಿ ಮಾಡ್ತಾರಂತ.